ಸಹಪಾಠಿಗಳೇ ಇಲ್ಲಿ ನೆರೆದಿರುವ ಗ್ರಾಮಸ್ಥರೇ ಹಾಗೂ ಹಿರಿಯರೇ ನಿಮಗೆಲ್ಲರಿಗೂ ಇಂದು ಎಪ್ಪತ್ತೈದನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನ ತಿಳಿಸುತ್ತಾ Dan cara yang satu apa yang akan kami kusige. ತಂತ್ರಜ್ಞಾನ ಚಂದ್ರಯಾನ ಮಂಗಳಯಾನ ಕಲೆ ಸಾಹಿತ್ಯ ರಕ್ಷಣಾ ಶಸ್ತ್ರಾಸ್ತ್ರಗಳ ತಯಾರಿಕೆ ಹೀಗೆ ಹಲವು ಕ್ಷೇತ್ರಗಳ ಅಭಿವೃದ್ಧಿಯೊಂದಿಗೆ ನನ್ನ ಭಾರತ ಅಗ್ರಸ್ಥಾನದಲ್ಲಿ ರಾರಾಜಿಸುತ್ತಿದೆ ಎಂದು ಹೇಳಲು ನನಗೆ ಅತೀವ ಸಂತೋಷವೆನಿಸುತ್ತದೆ ಆದರೂ ಸಹ ದೇಶದಲ್ಲಿ ಕೆಲವು ಕಚೇವಾಗುತ್ತಿದೆ ಅವುಗಳಲ್ಲಿ ಜಾತಿವಾದ ಪ್ರಾದೇಶಿಕವಾದ ಈ ಮೂರು ವಾದಗಳಷ್ಟೇ ಅಲ್ಲದೆ ಬಲಪಂತ ಎಡಪಂಥ ಎಷ್ಟೊಂದು ಮುಳ್ಳುಗಳ ಮಧ್ಯೆ ಇಷ್ಟೊಂದು ಸೊಗಸಾದ ಹೂವಿದೆಯಲ್ಲ ಎಂದು ಬರುಗುತ್ತಾನೆ ಹಾಗೆ ಸಣ್ಣ ದೇಶದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರುತ್ತವೆ ಆಗ ನಾವೆಲ್ಲರೂ ದೇಶಭಕ್ತರಾಗೋಣ ಆಶಾವಾದಿಗಳಾಗೋಣ ಕಿತ್ತಿಲು ಬಿಡುವುದನ್ನು ವಜ್ರಕ್ಕೂ ತುಪ್ಪು ಹಿಡಿದರೆ ಹೇಗಯ್ಯ ಬೇರೆ ಕಟ್ಟಿಗೆ ಹತ್ತುವುದೆಂದು